ಐತಿಹಾಸಿಕ ವಿಜಯಕ್ಕೆ ಸಾಕ್ಷಿಯಾಗಲಿದೆ ವಿಜಯ್ ಮಹಾರಾಜ ಟ್ರೋಫಿ. ವಿಜಯ್ ಗಜಾಕೋಶ್ ಇವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಈ ಒಂದು ವಿಜಯ್ ಮಹಾರಾಜ ಟ್ರೋಫಿ ಟ್ವೆಂಟಿ ಟ್ವೆಂಟಿ ಫೋರ್ ಲಕ್ಷ್ಮೇಶ್ವರ ಪಟ್ಟಣದ ಉಮಾ ವಿದ್ಯಾಲಯ ಹೈಸ್ಕೂಲ್ ಮೈದಾನದಲ್ಲಿ ನಡೆಯುತ್ತಿರುವ ದಿವಂಗತ ಅಶೋಕ್ ಗಜಾಕೋಶ್ ಅವರ ಸ್ಮರಣಾರ್ಥವಾಗಿ ಹಾಗೂ ದಸರಾ ಹಬ್ಬದ ಪ್ರಯುಕ್ತ ವಿಜಯ್ ಮಹಾರಾಜ ಕ್ರಿಕೆಟ್ ಟೂರ್ನಮೆಂಟ್ ಟ್ರೋಫಿಯ ಸೆಮಿಫೈನಲ್ ಮತ್ತು ಫೈನಲ್ ಪಂದ್ಯಕ್ಕೆ ಕ್ಷಣಗಣನೆ ಪ್ರಾರಂಭವಾಗಿದ್ದು, ಟೂರ್ನಮೆಂಟ್ನ ಮೊದಲ ಸೆಮಿಫೈನಲ್ ಪಂದ್ಯ ಲಕ್ಷ್ಮೇಶ್ವರ green star versus B K brothers Udupi ಹಾಗೂ ದ್ವಿತೀಯ ಸೆಮಿಫೈನಲ್ ಪಂದ್ಯ cricket lovers versus F M eleven Hosapete ಇವರ ನಡುವಣ ನಡೆಯಲಿದ್ದು, ಕಾದು ನೋಡೋಣ ಈ ಒಂದು ಸೆಮಿಫೈನಲ್ ಪಂದ್ಯದಲ್ಲಿ ಯಾವ ತಂಡಗಳು ಜಯಭೇರಿ ಬಾರಿಸಿ ಫೈನಲ್ಗೆ ಈ ಒಂದು ಫೈನಲ್ ಪಂದ್ಯಕ್ಕೆ ಲಗ್ಗೆ ಇಡಲಿವೆ ಎಂದು. ಇವತ್ತಿನ ಒಂದು ಸೆಮಿಫೈನಲ್ ಪಂದ್ಯಗಳು ಸಾಕ್ಷಿಯಾಗಲಿವೆ. ಫೈನಲ್ ಪಂದ್ಯದಲ್ಲಿ ಯಾವ ಎರಡು ಟೀಮ್ಗಳು ಆ, ಈ ಒಂದು ರೋಚಕ ಹಣಾಹಣಿಯಲ್ಲಿ ಆ, ಫೈನಲ್ಗೆ ತಲುಪುತ್ತಿವೆ ಅಂತ ಕಾದು ನೋಡೋಣ.